ತಮ್ಮನ್ನೇ ತಾವು ತಮ್ಮ ಜೀವವನ್ನು ತೆಕ್ಕೋತಾರೆ, ಪಬ್ಲಿಕ್ ಪ್ರಾಪರ್ಟಿ ಆಗಿಬಿಡ್ತಾರೆ. ಆಯ್ತು, ಮುಗಿದೋಯ್ತು, ಬೇಡ ಬೇಡ ಅಂತ. ಜನಪ್ರಿಯತೆ ಅನ್ನೋದೇ ಎಷ್ಟೋ ಸತಿ ಪಾಯ್ಸನ್ ಆಗಿಬಿಡುತ್ತೆ ಅವ್ರಿಗೆ. ವಿಶೇಷವಾಗಿ ಆತ್ಮಹಾನಿ, ಸ್ವಹಾನಿ, ಸೂಯಿಸೈಡ್ ಇವುಗಳಿಗೆ ಮುಖ್ಯವಾಗಿ ಒಂದು ಕಾರಣ ಇರಲ್ಲ ಅಂತ ಈಗಾಗಲೇ ನಾವು ತಿಳ್ಕೊಂಡಿದ್ದೀವಿ. ಆದರೆ ಎಲ್ಲ ತರಹದ ಸ್ಥಾನಮಾನಗಳನ್ನು ಗಳಿಸಿ ಹೆಸರು ಪ್ರಖ್ಯಾತರಾಗಿದ್ರೂ ಕೂಡ ಯಾಕೆ ಈ ತರಹದ್ದು ವಿಶೇಷವಾಗಿ ಜನಪ್ರಿಯತೆಯ ಕ್ಷೇತ್ರ ಅಂತಂದರೆ ತಾರಾ ಜಗತ್ತು, ಅಲ್ಲೇ ಹೆಚ್ಚು ಸಂಖ್ಯೆಯಲ್ಲಿ ಇಲ್ಲ ಚಟಕ್ಕೆ ದಾಸರಾಗ್ತಾರೆ, ಇಲ್ಲದಿದ್ದರೆ ತಮ್ಮನ್ನೇ ತಾವು ತಮ್ಮ ಜೀವವನ್ನು ತೆಕ್ಕೋತಾರೆ, ಅದು ಸಣ್ಣ ವಯಸ್ಸಿನಲ್ಲೇ. ಬಹುಶಃ ಇದೇನಾಗುತ್ತೆ, ಈ ಜನಾರಾಧನೆ ಅಂತಾರಲ್ಲ, ಜನಪ್ರಿಯತೆ ಹೆಚ್ಚಾದಷ್ಟು ಅವರ ನಿಜವಾಗಿರುವಂತಹ ಬದುಕಿನ ಮೇಲೆ ಪ್ರೈವೇಸಿ ಅಂತ ಏನು ಕರೀತಾರೆ ಅದು ಕಳಚ್ಕೊಂಡ್ಬಿಡುತ್ತೆ. ಪ್ರತಿಯೊಂದು ವಿಷಯದಲ್ಲೂ ಇವರು ಪ್ರತಿಯೊಂದನ್ನು ಇವರು ಪಬ್ಲಿಕ್ಕಿಗೆ ಬರಬೇಕು ಅಂತ ಅಂದರೆ ಅವರೊಂಥರ ಪಬ್ಲಿಕ್ ಪ್ರಾಪರ್ಟಿ ಆಗಿಬಿಡ್ತಾರೆ. ಆ ಜನಪ್ರಿಯತೆ ಜೊತೆಗೆ ಪಬ್ಲಿಕ್ ಪ್ರಾಪರ್ಟಿ ಆದಾಗ ಆರಂಭ ಮಾಡಿದಾಗ ಕೆರಿಯರಲ್ಲಿ ಅವ್ರಿಗೆ ಅದು ಇರೋದಿಲ್ಲ. ಏನೋ ಒಂದು ಕಲೆ ಇದೆ, ಏನೋ ಒಂದು ನನ್ನಲ್ಲಿ ಉತ್ಸಾಹ ಇದೆ, ಸಾಮರ್ಥ್ಯ ಇದೆ ಅಂತ ಮುಂದೆ ಬರ್ತಾರೆ. ಆದರೆ ಅದು ಯಾವಾಗ ಅದರ ಪ್ರಜ್ಞೆನ ಅವರು ನಿಜವಾಗ್ಲೂ ಅರ್ಥ ಮಾಡ್ಕೊಳಕ್ಕಾಗೋದಿಲ್ವೋ, ಇದು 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 ಅಸಾಧ್ಯ ಅಂತ ಹೇಳಿ ಒತ್ತಡದ ಬಗ್ಗೆ ಮಾತಾಡ್ತಾ ಇದ್ವಿ. ತೀವ್ರ ಸ್ವರೂಪದ ಒತ್ತಡ ಅಂದರೆ ಬೇರೆ ಯಾವ ಆಲೋಚನೆಯೂ ಮನಸ್ಸಿಗೆ ಬರೋದಿಲ್ಲ, ಆಯ್ತು ಮುಗಿದೋಯ್ತು, ಬೇಡ ಬೇಡ ಅಂತ ಹೇಳಿ ಮಾಡ್ಕೊಳ್ಳೋ ಸಾಧ್ಯತೆಗಳಿರುತ್ತೆ. ಅಂದರೆ ಒಟ್ಟಾರೆ ಜನಪ್ರಿಯತೆ ಅನ್ನೋದೇ ಎಷ್ಟೋ ಸತಿ ಪಾಯ್ಸನ್ ಆಗಿಬಿಡುತ್ತೆ ಅವ್ರಿಗೆ. ಹೆಚ್ಚಿನ ಸಮಯದಲ್ಲಿ ಜನಪ್ರಿಯತೆ ಹಾಗೆ ನೋಡೋಕ್ಕೋದ್ರೆ ಕ್ರೀಡಾಪಟುಗಳಲ್ಲಿ ಬಹಳ ಕಡಿಮೆ. ಕ್ರೀಡಾಪಟುಗಳ ಜೊತೆಗೆ ಅವರು ಜನಪ್ರಿಯರಾಗ್ತಾರೆ, ಅವರಲ್ಲಿ ಈ ತರಹದ್ದು ಇದು ಯಾಕೆಂದರೆ ಅವ್ರಿಗೆ ಗೊತ್ತು ಅಲ್ಪಾವಧಿ ನಮ್ಮದು ಅಂತ. ಮತ್ತು ಪರ್ಫಾರ್ಮೆನ್ಸ್ನ ಅವರು ನೇರವಾಗಿ ನೋಡ್ತಾರೆ. ಕ್ರಿಕೆಟ್ ಆಟಗಾರ ಒಬ್ಬ ಅವನು ಎಲ್ಲವೂ ಹೊರಗಡೆ ಬರ್ತಾ ಇರುತ್ತೆ. ಚಲನಚಿತ್ರ ಹಾಗಾಗೋದಿಲ್ಲ, ಅಭಿರುಚಿಗೆ ತಕ್ಕ ಹಾಗೆ ಅವ್ರು ಇಷ್ಟ, ಕೆಲವರು ಇಷ್ಟಪಡ್ತಾರೆ, ಕೆಲವರು ಇಷ್ಟಪಡೋದಿಲ್ಲ. ಇಲ್ಲಿ ಹಾಗಲ್ಲ, 100 ರನ್ ಹೊಡಿಬೇಕು, 28 ಸಿಕ್ಸರ್ ಹೊಡೆದ್ರೆ ನೀವು ಖ್ಯಾತಿ ಪಡಿತೀರ, ಇಲ್ಲ ಒಂದು ಓವರಲ್ಲಿ 4 ವಿಕೆಟ್ ತಗೊಂಡ್ರೆ ಮುಗೀತು. ಮತ್ತು ಅಲ್ಲಿ ಹೋಲಿಕೆಗೂ ಅವಕಾಶ ಇರುತ್ತೆ. ಹೀಗಾಗಿ ಕ್ರೀಡಾಪಟುಗಳಲ್ಲಿ ಈ ತರಹದ ಒತ್ತಡಕ್ಕೆ ಸಿಕ್ಕಾಕೊಳ್ಳೋಲ್ಲ ಹೆಚ್ಚಾಗಿ. ಮತ್ತು ಕ್ರೀಡೆಯಲ್ಲೂ ಇರ್ತಾರಲ್ಲ, ಹೆಚ್ಚಿನ ಸಮಯದಲ್ಲಿ ವ್ಯಾಯಾಮ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ, ಆ ಮನಸ್ಸಿಗೆ ಹಿತ ಕೊಡುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇರ್ತಾರೆ. ಆದರೆ ಕಲಾ ಜಗತ್ತಿಗೆ ಬಂದಾಗ, ವಿಶೇಷವಾಗಿ ಚಲನಚಿತ್ರ ಜಗತ್ತು ಅಥವಾ ಟಿವಿಗೆ ಬಂದಾಗ ಜನಪ್ರಿಯತೆಯೇ ಎಷ್ಟೋ ಸತಿ ಅವರಿಗೆ ವಿಷಕಾರಕವಾಗ್ಬಿಟ್ಟಿರುತ್ತೆ.